ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ನಿಮ್ಮ ಮಹೇಶ್. ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ದೇವಸ್ಥಾನದ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಿಮಗೆ ಹುಣಸೂರಲ್ಲೇ ಒಂದು ಹೃದಯ ಭಾಗದಲ್ಲೇ ಇರೋಂಥದ್ದು ಅಂತ ಹೇಳ್ಬೋದು. ನಿಮಗೆ ಜಸ್ಟು ಮೇಯ್ನ್ ರೋಡಿಂದ ಹುಣಸೂರು ಟೌನ್ ಒಳಗಡೆ ಎಂಟ್ರಿ ಆದರೆ, ಮೈಸೂರು ಕಡೆಯಿಂದ ಬರಬೇಕಾದ್ರೆ ನಿಮಗೆ ಜಸ್ಟು ಹಾಗೆ ಮುಂದೆ ಬಂದರೆ ನಿಮಗೆ ಲೆಫ್ಟಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ. ರೈಟ್ ಸೈಡ್ಗೆ ನಿಮಗೆ ಸುಬ್ರಹ್ಮಣ್ಯ ದೇವಸ್ಥಾನ ಸಿಗುತ್ತೆ. ಅಲ್ಲಿ ನೀವು ಬಂದರೆ ಅದೊಂದೇ ದೇವಸ್ಥಾನ ಅಲ್ಲ, ಅಲ್ಲೇ ಸುಮಾರು 7-8 ದೇವಸ್ಥಾನ ಉದ್ದಕ್ಕೂ ಲೈನ್ಗೆ ಇದೆ ನಿಮಗೆ. ಹಾಗಾಗಿ ಒಂದು ರೌಂಡ್ ಬಂತು ಅಂದರೆ ಪ್ರತಿಯೊಂದು ದೇವರ ಒಂದು ದರ್ಶನ ಕೂಡ ಪಡಿಬೋದು. ಹಾಗಾಗಿ ಅಲ್ಲಿ ಶಿವನ ದೇವಸ್ಥಾನ ಇರ್ಬೋದು, ಆಂಜನೇಯ ದೇವಸ್ಥಾನ ಇರ್ಬೋದು, ಮತ್ತು ಚೌಡೇಶ್ವರಿ ದೇವಸ್ಥಾನ ಇರ್ಬೋದು. ಹೀಗೆ ಉದ್ದಕ್ಕೂ ಕೂಡ ನಿಮಗೆ ಲೈನ್ ಸಿಗುತ್ತೆ. ಅದ್ರ ಪಕ್ಕದಲ್ಲೇ ನಿಮಗೆ ಸುಬ್ರಹ್ಮಣ್ಯ ದೇವಸ್ಥಾನ ಇರೋಂಥದ್ದು. ಅಲ್ಲಿ ಹೋಗ್ಬೇಕಾದ್ರೆ ನಿಮಗೆ ರೋಡಲ್ಲಿ ನೀವು ವೆಹಿಕಲ್ಸೆಲ್ಲ ಇರ್ಬೋದು, ಇಲ್ಲ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಆ ಸ್ಟ್ಯಾಚ್ಯೂ ಏನಿದೆ ತುಂಬ ಹೈಟ್ ಇರೋದ್ರಿಂದ ತುಂಬಾ ಅಟ್ರ್ಯಾಕ್ಷನ್ ಆಗಿ ಕಾಣುತ್ತೆ. ಅದು ನೋಡಿದ್ರೆ ಹೋಗ್ಬೇಕು ಒಂದ್ಸಲ ದೇವಸ್ಥಾನಕ್ಕೆ ಅನಿಸುತ್ತೆ. ಹಾಗಾಗಿ ಇದು ಮೊನ್ನೆ ಹೋದಾಗ ತೆಗ್ದಿರೋಂಥ ವೀಡಿಯೋ ತುಂಬ ಚೆನ್ನಾಗಿದೆ. ಅದ್ರ ಪಕ್ಕದಲ್ಲೇ ನವಿಲು, ಸುಬ್ರಹ್ಮಣ್ಯ ದೇವರ ಒಂದು ವಾಹನ ನವಿಲು, ಮತ್ತು ಅಲ್ಲೇ ಸರ್ಪ ಕೂಡ ಇದೆ. ಅದೆಲ್ಲ ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ನೋಡಿ, ಇಲ್ಲಿ ನಿಮಗೆ ಗಣೇಶನ ಒಂದು ವಿಗ್ರಹ ಕೂಡ ಇದೆ. ಮೇಲ್ಗಡೆ ಕೂಡ ಸೇಮ್ ನಿಮಗೆ ನವಿಲೆಲ್ಲ ನೋಡ್ಬೋದು. ಹಾಗಾಗಿ ಒಂದು ರೌಂಡ್ ಬಂತು ಅಂದರೆ ಅಲ್ಲಿ ಏನು ಎಲ್ಲ ದೇವಸ್ಥಾನಗಳ ಒಂದು ದರ್ಶನ ಪಡೆದು ಎಲ್ಲರೂ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ತುಂಬ ಪ್ರಶಾಂತವಾಗಿದೆ ಜಾಗ ಕೂತ್ಕೊಳ್ಳಿಕ್ಕೆಲ್ಲ. ಆಗ ಒಮ್ಮೆ ಭೇಟಿ ಕೊಡಿ. ಎಷ್ಟು ಸಲ ಹೋದ್ರೂ ಮತ್ತೆ ಹೋಗ್ಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು, ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನಿಸ್ತು. ಹಾಗಾಗಿ ನಿಮಗೆ ಕೂಡ ವೀಡಿಯೋನ ತೋರಿಸ್ಬೇಕು ಅಂತ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು. ದೇವರು ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ನಿಮಗೆ ಹಾಗೂ ನಿಮ್ಮ ಕುಟುಂಬ ವರ್ಗದವರೆಲ್ಲರೂ ಕೂಡ ಶ್ರೀ ಸುಬ್ರಹ್ಮಣ್ಯ ದೇವರು ಕೊಡಲಿ ಅಂತ ನಾನು ಕೂಡ ಪ್ರೇಯರ್ ಮಾಡ್ತೀನಿ. ಸ್ನೇಹಿತರೆ, ಒಮ್ಮೆ ಭೇಟಿ ಕೊಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಬೇರೆ ಒಂದು ವಿಡಿಯೋದಲ್ಲಿ ಒಂದು ಬೇರೆ ಒಂದು ಮಾಹಿತಿಗೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಎಲ್ಲರೂ ಕೂಡ ನನ್ನ ಒಂದು ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ನೋಡಿ ಸ್ನೇಹಿತರೆ, ನಿಮ್ಮ ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು. Thank you, take care, bye.